ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪಾಟಲ್ಲಿ ತುಂಬ ಹೂ ಬಿಟ್ಟಿತ್ತು, ಅದರದ್ದು ವಿಡಿಯೋ ಹಾಕ್ತಾಯಿದ್ದೀನಿ ಮತ್ತು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ, ತುಂಬ ಬಿಟ್ಟಿದೆ. ಮತ್ತು ಅದ್ರ ಕೆಳಗಡೆ ನಾನು ಪುದೀನ ಹಾಕಿದ್ದೀನಿ, ಇಷ್ಟು ಚೆನ್ನಾಗಿ ಬಂದಿದೆ. ದೊಡ್ಡ ಪಾಟಲ್ಲಿ ಹಾಕಿದ್ದೆ, ಹೂವನ್ನು ತುಂಬ ಚೆನ್ನಾಗಿ ಬಿಟ್ಟಿದೆ. ಮತ್ತು ಪುದೀನ ನೋಡಿ ಎಷ್ಟು ದಟ್ಟವಾಗಿದೆ, ದೊಡ್ಡ ಪಾಟಲ್ಲೇ ಹಾಕಿದ್ದೆ. ಹೂವನ್ನು ಈ ಒಂದು ದಿವಸ ಡೈಲಿ ಪೂಜೆಗೆ ಹೂವು ಚೆನ್ನಾಗಿ ಬಿಟ್ಟಿದೆ. ಮತ್ತು ಈ ಗಿಡದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಮತ್ತು ಎಕ್ಸ್ಟ್ರಾ ಗಿಡಗಳು ತೊಗೊಂಡೆ ನಿನ್ನೆ ಊರಿಂದ ಬರಬೇಕಾದ್ರೆ. ನಾಗದಳ್ಳಿ ಗಿಡ ಮತ್ತು ಒಂದೆಳೆ ದಾಸವಾಳದ್ದು ಮತ್ತು ಗಣಗ್ಲೆ ಹೂವು ಒಂದೆಳೆದು ತೊಗೊಂಡಿದ್ದೀನಿ. ಪಾಟಲ್ಲಿ ಹಾಕಬೇಕು, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಅಷ್ಟು ಹೂ ಎಲ್ಲ ಒಂದು ಬಟ್ಲು ಹೂವಾಗಿದೆ. ತುಳಸಿ ಮತ್ತು ಹೂವು ಮತ್ತು ಇನ್ನೊಂದು ಕಲ್ಲರ್ ಹೂವು, ಇದು ತುಂಬ ಹೂವು ಬಿಟ್ಟಿತ್ತು. ಮತ್ತು ಗರ್ಕೆನೂ ತುಂಬ ಬಿಟ್ಟಿತ್ತು. ಈ ಥರ ಹೂವು ಮತ್ತು ಇನ್ನೊಂದು ಕಲರು ಕಾಕಡದ ಥರ ಬರುತ್ತೆ, ಅದು ತುಂಬ ಚೆನ್ನಾಗಿದೆ, ಅದು ಹೂವು ಬಿಟ್ಟಿತ್ತು. ಆ ಗಿಡ ತೋರ್ಸೋಕ್ಕಾಗಲಿಲ್ಲ ನಿಮಗೆ, ಇನ್ನೊಂದು ದಿನ ತೋರಿಸ್ತೀನಿ. ಇವತ್ತು ಪಾಟಲ್ಲಿ ಬಿಟ್ಟಿರೋ ಹೂವು ಎಷ್ಟು, ಇವತ್ತಿನ ಪೂಜೆಗೆ ಇಷ್ಟು ಸಾಕಾಗುತ್ತೆ. ಗರಿಕೆ ಎಲ್ಲ ಬಿಟ್ಟಿತ್ತು, ಗರಿಕೆನೂ ಹಾಕಿದ್ದೀನಿ ಒಂದು ಪಾಟಲ್ಲಿ. ಇದು ನಿಮ್ಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ನೀವು ಹಾಕಿ ಯೂಸ್ ಟ್ರೈ ಮಾಡಿ.